20 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ರೆಬಲ್ ಶಾಸಕ ರವಿಕುಮಾರ್ ಗಣಿಗ ರವರಿಂದ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗ್ರಾಮಗಳ 20 ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಹಲ್ಲೆಗೆರೆ ಮೂರ್ತಿ, ಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯರಾದ ಕಂಬದಳ್ಳಿ ಪುಟ್ಟಸ್ವಾಮಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ತ್ಯಾಗರಾಜ್, ಕಾಂಗ್ರೆಸ್ ಮುಖಂಡರುಗಳಾದ ಉಮೇಶ್ ದ್ಯಾಪಸಂದ್ರ, ಕೆಬ್ಬಳ್ಳಿ ಕೃಷ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವಿಶ್ವಕರ್ಮಂ ತಾಂ ಗೃಣೇಃ.
ಕೈ ಬಿಟ್ಬಿಡಿ, ಫ್ರೀ.
ಓಂ ಧ್ರುವಂತೆ ರಾಜಾ ವರುಣೋ ಬೃಹಸ್ಪತಿಃ ಧ್ರುವಂತೆ ಇಂದ್ರಸ್ಯ ಅಗ್ನಿಶ್ಚ ರಾಷ್ಟ್ರಮಿದಾಂ ಧ್ರುವಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ವಿಶ್ವಕರ್ಮಂ ತಾಂ ಗೃಣೇಃ.
ಅಯ್ಯೋ, ಸಾಕು ಸಾಕು.
ಮಣ್ಣು ಮಣ್ಣು.
ಈ ಕಡೆ ಬನ್ನಿ ಪೂಜಾರಿ, ಪೂಜಾರಿ.
ಚಂದ್ರಮಾಪಾ ಪುಷ್ಪಂ ಪುಷ್ಪಮಾಲಿಕಾಂ ಸಮರ್ಪಯಾಮಿ.
ಆ ನೀರು ಅರ್ಶಿನ ಕುಂಕುಮ ಎಲ್ಲ ಹಾಕಿ, ಒಳಗೆ ನೀರು ಹಾಕಿ.
ನಮ್ಮ ಡಿಸಿಸಿ ಬ್ಯಾಂಕ್ ಕೈಲಿ ಅರ್ಶಿನ ಕುಂಕುಮ ಕೊಡು.
ಓಂ ಧ್ರುವಂತೆ ರಾಜಾ ವರುಣೋ ಬೃಹಸ್ಪತಿಃ ಧ್ರುವಗ್ನಿಶ್ಚ ರಾಷ್ಟ್ರಾಮಿತಾಂ ಧ್ರುವಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ವಿಶ್ವಕರ್ಮ. ಸುಡ್ತೈತೆ, ಸುಡ್ತೈತೆ. ಓಂ ಶ್ರೀಗಂಧಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಚೂರ್ಣಂ ಸಮರ್ಪಯಾಮಿ.
ಹೂವು ಹಾಕಿ ಒಂಚೂರು.
ಅಲಂಕರಣಾರ್ಥೆ ಅಕ್ಷತಾಂ ಪುಷ್ಪೈಃ ಪೂಜಯಾಮಿ.
ಈಡ್ಗಾಯಿ ಹೊಡೆದು ಬಿಡ್ರಿ ಒಂದು.
ಕುಡಿತೀನಿ ಸರ್. ಕುಡಿಯೋದು.
Okay, thank you.
ಕುಡಿಯೋದು.
ಜಿಲ್ಲೆ ಬಗ್ಗೆ ಹೆಚ್ಚಿನ ರೀತಿ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಈ ರಸ್ತೆ ಆಗೋ
Okay, thank you.
ತೆಗ್ದೇನಪ್ಪ.
ಡಾಕ್ಟರ್ ಮೂರ್ತಿರವರು ಈ ಗ್ರಾಮದಲ್ಲಿ ಅಂತಾರಾಷ್ಟ್ರೀಯ ಧ್ಯಾನ ಕೇಂದ್ರ, ಅಂತಾರಾಷ್ಟ್ರೀಯ ಭೂದೇವಿ ಟ್ರಸ್ಟ್ ವತಿಯಿಂದ ಆ ಟ್ರಸ್ಟಲ್ಲಿ 14 ಕಂಟ್ರಿಗಳು, ಭಾರತದಂಥ ದೇಶದ 14 ದೇಶಗಳು ಸದಸ್ಯತ್ವವನ್ನು ಆ ಸಂಸ್ಥೆ ಹೊಂದಿದೆ.
ಮುಂದಿನ ದಿನಗಳಲ್ಲಿ ಈ ಭಾಗ ಉತ್ತಮವಾದಂಥ ಒಂದು ಪ್ರವಾಸಿ ತಾಣ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರಾದಂಥ ರವಿಕುಮಾರ್ ಗೌಡರವರು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಸಹಯೋಗದಿಂದ ಈ ರಸ್ತೆ ಅಭಿವೃದ್ಧಿಗೆ 20 ಕೋಟಿ ಹಣವನ್ನ ಮಂಜೂರು ಮಾಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ 25 ಕೋಟಿ ಹಣವನ್ನ ಈ ರಸ್ತೆಯ ಮುಂದುವರಿದ ಮತ್ತೆ ಸುತ್ತಮುತ್ತಲ ಅಭಿವೃದ್ಧಿಗೆ ಕ್ರಮ ವಹಿಸಕ್ಕೆ ಈಗಾಗಲೇ ಸರ್ಕಾರದ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ, ಉಪಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ. ಅವರಿಗೆ ನಿಮ್ಮ ಗ್ರಾಮಸ್ಥರ ಸಹಕಾರ ಬೇಕಾಗ್ತದೆ. ಈ ರಸ್ತೆ ಏನು 60 ಅಡಿ, ಎಷ್ಟು 60ರಿಂದ 70 ಅಡಿ ಅಗಲ ಆಗ್ತದೆ. ಮತ್ತೆ 80 ಅಡಿ ರಸ್ತೆ ಆಗ್ಬೇಕಾದ್ರೆ ರೈತರು ಕೂಡ ಸಹಕಾರವನ್ನ ಕೊಡಬೇಕಾಗ್ತದೆ. ಇಂಥ ಒಂದು ಅಂತಾರಾಷ್ಟ್ರೀಯ ಧ್ಯಾನ ಕೇಂದ್ರವನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಮ್ಮೆಲ್ಲರ ನಾಯಕರಂತ ಶಾಸಕರು ರವಿಕುಮಾರ್ ಗೌಡ್ರವರು ಅಮೆರಿಕಾದಲ್ಲಿದ್ರು ಕೂಡ ನಿರಂತರವಾಗಿ ಡಾಕ್ಟರ್ ಮೂರ್ತಿ ಅವ್ರ ಜೊತೆ ಮತ್ತೆ ಶಿವಮೂರ್ತಿ ಕಿಲಾರ್ ಅವ್ರ ಜೊತೆ ಸಂಪರ್ಕದಲ್ಲಿದ್ದು ಇದನ್ನ ಒಂದು ಮಂಡ್ಯ ಜಿಲ್ಲೆನಲ್ಲಿ ಎಲ್ಲ ಕರ್ನಾಟಕದಲ್ಲಿ ಒಂದು ಉತ್ತಮವಾದಂತ ಒಂದು ಪ್ರವಾಸಿ ತಾಣವಾಗಿ ಮಾಡಬೇಕು ಅಂತೇಳಿ ಒಂದು ಪಣವನ್ನ ತೊಟ್ಟು ಅವ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಶಾಸಕರಿಗೆ ನಾವು ನೀವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲಿ. ಆದಷ್ಟು ಬೇಗ ಇಲ್ಲಿ ಎಲ್ಲಾ ಕಾರ್ಯಗಳು ಯಶಸ್ವಿಯಾಗಿ ನಡೆದು ಆ ಶಂಕುಸ್ಥಾಪನೆಗೆ ದೇಶದ ಹಲವು ನಾಯಕರುಗಳು ಭಾಗವಹಿಸುವಂತ ಒಂದು ಮಾತುಕತೆಯನ್ನ ಡಾಕ್ಟರ್ ಮೂರ್ತಿ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲವನ್ನು ಕೊಡೋಣ, ಅವ್ರ ಜೊತೆ ಸಹಕಾರವನ್ನ ನೀಡೋಣ. ಎಲ್ರಿಗೂ ಒಳ್ಳೇದ.
ಅವರೇ ಇದನ್ನೆಲ್ಲ ಯೋಚನೆ ಮಾಡಿ ಯಾವ ತರಹ ಸಹಾಯ ಮಾಡ್ಬೋದು ಅಂತ ಹೇಳಿ ಈ ರೋಡ್ಗಳಿಗೆಲ್ಲ ಪ್ಲ್ಯಾನ್ ಮಾಡುವವರು ಅವರೇ. ಅದನ್ನು ಪ್ಲ್ಯಾನ್ ಮಾಡಿದ್ದಷ್ಟೇ ಅಲ್ಲ, ಅದನ್ನು ಯಾವ ತರಹ ಕಾರ್ಯಗತವಾಗಿ ಮಾಡ್ಬೋದು ಅಂತ ಹೇಳಿ ಬಹಳ ಶ್ರಮಪಟ್ಟು ಅದೆಲ್ಲ ಮಾಡಿದ್ದಾರೆ. ಸೊ ತ್ಯಾಗರಾಜ್ ಅವರು ಬಂದು ಇದನ್ನೆಲ್ಲ ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇರೋದ್ರಿಂದ ನನಗೆಲ್ಲ ಬಹಳ ಸಂತೋಷ ಆಗಿದೆ. ಇವಾಗ ಇದು ಆಧ್ಯಾತ್ಮಿಕ ಕೇಂದ್ರ ಅಂತ ಹೇಳಿದರೆ ಪ್ರಪಂಚದಲ್ಲಿ ಯಾವುದೂ ಈ ತರಹ ಒಂದು ಕೇಂದ್ರ ಇಲ್ಲ. ಅದಕ್ಕೋಸ್ಕರ ನಾವುಗಳು ಇದನ್ನು ಮೊದಲನೇದಾಗಿ ಮಾಡ್ತಾ ಇರೋದ್ರಿಂದ ಬೇರೆ ಪ್ರಪಂಚದ ಎಲ್ಲ ಕಡೆಯಿಂದ ಜನಗಳು ಬರ್ತಾರೆ. ಈಗ ನಮ್ಮ ಕರ್ತವ್ಯ ಏನಂತ ಹೇಳಿದರೆ, ಇದಕ್ಕೆ ಬೇರೆಯವ್ರು ಬಂದು ಕೊಡೋದಕ್ಕೆ ಮುಂಚೆ ನಾವು ಭೂದೇವಿಗೆ ಗೌರವ ಕೊಡೋದು ನಾವು ಕಲಿಬೇಕು. ಮನಃಪೂರ್ವಕವಾಗಿ ಕೊಡಬೇಕೆ ಹೊರತು ಆಚರಣೆಗೋಸ್ಕರ ಕೊಡೋ ನೆಸೆಸಿಟಿ ಇರೋದಿಲ್ಲ. ಅದಷ್ಟೇ ಅಲ್ಲ, ಪ್ರಪಂಚದ ಎಲ್ಲ ಕಡೆಯಿಂದ ಜನಗಳು ಬಂದವರನ್ನ ನಾವು ಹೃತ್ಪೂರ್ವಕವಾಗಿ ಶಾಂತಿಯಿಂದ ಅವರನ್ನು ನೋಡ್ಕೊಳ್ಳೋದನ್ನು ಕಲಿಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಹೋದ್ಮೇಲೆ ನಮ್ಮ ಜನಗಳು ಇಲ್ಲಿ ಬೇರೆಯವ್ರನ್ನ ಯಾವ ತರಹ ನೋಡಿಕೊಂಡು ಯಾವ ತರಹ ಟ್ರೀಟ್ ಮಾಡಿದ್ರು ಅನ್ನೋದನ್ನ ನೆನ್ಪಿಟ್ಕೊಂಡು ಹೋಗ್ತಾರೆ ಹೊರತು, ಸೊ ಇಲ್ಲಿ ಬಂದು ಗಿಡ ಮರ ಇದನ್ನೆಲ್ಲ ನೋಡಿದ್ದು ಒಳ್ಳೇದಾಗುತ್ತೆ, ಬಟ್ ನೀವುಗಳು ಟ್ರೀಟ್ ಮಾಡಿದ್ದು ಬಹಳ ಒಳ್ಳೇದಾಗ್ತದೆ. ಅದನ್ನೆಲ್ಲ ಇಲ್ಲಿ ಸುತ್ತಮುತ್ತಲ ಹಳ್ಳಿಯವರೆಲ್ಲ ಕಲಿತ್ಕೊಂಡು ಅದನ್ನು ಶಾಂತವಾಗಿ ಎಲ್ಲ ಬಂದ ಜನಗಳಿಗೂ ನಾವು ಚೆನ್ನಾಗಿ ನೋಡ್ಕೊಳ್ಳೋದನ್ನ ಕಲಿಬೇಕು ಅಂತೇಳಿ ನನ್ನ ವಿನಂತಿ. ಇದನ್ನೆಲ್ಲ
ಒಳ್ಳೆ ಕಾರ್ಯಕ್ರಮ ತಮ್ಮ ಹುಟ್ಟೂರಿನಲ್ಲಿ ಡಿಸ್ಟರ್ಬ್. ನಮ್ಮ ಊರಿಗೆ ಏನಾದ್ರೂ ಮಾಡಬೇಕು ಅಂತೇಳಿ ಕೊಡುಗೆಯನ್ನ ಕೊಡೋರು ತುಂಬಾ ವಿರಳ. ಇಲ್ಲಿಂದ ಹೋದವರು ಮತ್ತೆ ಊರ್ ಕಡೆ ನಾನು ಬರೋದೇ ಇಲ್ಲ, ಯಾಕೆ ಬೇಕು ಆ ಬಿಸಿಲು, ಅದೇನು ಎತ್ತ ನಮ್ಗೆ ಯಾಕೆ ಅಂತ. ಬಟ್ ನಾನು ಈ ಊರಲ್ಲಿ ಹುಟ್ಟಿದೀವಿ, ನಮ್ಮ ಮಕ್ಕಳು ಅಮೆರಿಕದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ರು, ಈ ಊರಿಗೆ ಏನಾದ್ರೂ ಮಾಡ್ಬೇಕು ಅಂತೇಳಿ 100 ಕೋಟಿ ರೂಪಾಯಿಗೂ ಅಧಿಕ ಸ್ವಂತ ಜಾಗ, ಸ್ವಂತ ದುಡ್ಡು ಅಧಿಕವಾಗಿ. ಇದು ಕಾಡು. ನಾನೇನ ನನ್ನದು 100 ಕೋಟಿ ರೂಪಾಯಿ ಬಿಸ್ನೆಸ್ ಈ ಥರದ್ದು ಏನಾರ ಮಾಡಬೇಕು ಅಂದ್ರೆ ಕಮರ್ಷಿಯಲ್ ಥಿಂಕ್ ಮಾಡಿ ಮಂಡ್ಯ ಸಿಟಿಯಲ್ಲಿ ಮಾಡ್ತಿದ್ದೆ. ಆದ್ರೆ ಇವರು ಎಂತ ಉದಾರಿಗಳು ಅಂದ್ರೆ, ಈ ಕಾಡಿದು, ಈ ಕಾಡಲ್ಲಿ ಈ ಜನಗಳ ಹೊಡೆದಾಟದಲ್ಲಿ ಹೋರಾಟದಲ್ಲಿ ಬಂದು ನಾನು ಮಾಡ್ಲೇ, ಏನ್ ಸರ್ ಕರೆಕ್ಟ್ ಅಲ್ವಾ ಸರ್, ಮಾಡ್ಲೇಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಇವತ್ತು ನೀವೇನ್ ನೋಡ್ತಾ ಇದ್ರೆ ಈ ಜಾಗ ಇನ್ನೊಂದು 2 ವರ್ಷದಲ್ಲಿ ಈ ರೀತಿ ಇರಲ್ಲ. ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತೀನಿ, ಇದು ಒಂದು ದೊಡ್ಡ ಪ್ರವಾಸಿ ತಾಣ ಆಗುತ್ತೆ, ನಿಮ್ಮ ಭೂಮಿಗೆ ಚಿನ್ನದ ಬೆಲೆ ಬರುತ್ತೆ. ಆದ್ರೆ ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಾಗ ಮಾತ್ರ ಆಗುತ್ತೆ, ಹಿಂಗೆಲ್ಲ ಹೂ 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 ಅನ್ನೋದಲ್ಲ. ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟು ಇದನ್ನ ಮಾರ್ಕೆಟ್ ಮಾಡಿ ನಾನಾ ದೇಶದವ್ರು ಇಲ್ಲಿ ಬಂದಾಗ ನೀವೊಂದು ಅಂಗಡಿ, ನಾವು ಪೆಟ್ರೋಲ್ ಬಂಕ್, ಹೋಟ್ಲು, ಕಡಲೆಕಾಯಿ ಮಾರಿದ್ರು, ಕಬ್ಬಣ ಮಾರಿದ್ರು ದುಡ್ಡು ನಿಮಗೆ ಬರೋದು, ನನಗಲ್ಲ. ನಾನೇನಿಲ್ಲ, ನಾ ಅಂಗಡಿ ಇರಲ್ಲ. ಆದ್ರೆ ಅದಕ್ಕೆ ಮಾಡ್ಬೇಕಾದ್ರೆ ಫಸ್ಟ್ ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕು. ಇನ್ಫ್ರಾಸ್ಟ್ರಕ್ಚರ್ ಮಾಡ್ಬೇಕಾದ್ರೆ 10 ಅಡಿ ನನ್ ಜಾಗ ಒಟ್ಟಿದ್ರೆ ಅಲ್ಲೇನು 10 ಕೋಟಿ ರೂಪಾಯಿದೇನು ಬೆಳೆ ಬೆಳೆಯಲ್ಲ ಸಾಯೋವರೆಗೂ. 10 ಅಡಿ ನೀವು ಬಿಟ್ರೆ ದೊಡ್ಡ ರೋಡ್ ಆದ್ರೆ ಬರ್ಬೇಕಾದ್ರೆ, ಈಗ ಅಮೆರಿಕದವರು ಒಂದ್ ಸರ್ವೆ ಮಾಡಿದ್ರಂತೆ, ಹಲ್ಲೆಗೆರೆಯಲ್ಲಿ ಕಿತ್ತಾಟ ಇರೋದ್ ನೋಡಿ ಒಬಾಮ ಬರೋದು ಬರ್ತದ ಬರಲ್ವ ಅಂತ. 50, ಮೊದಲು 80% ಇದೆ, ಈಗ 50% ಆಗ್ಬಿಟ್ಟಿದೆ. ಅವ್ರು ಸ್ಯಾಟಲೈಟ್ ಅಲ್ಲೇ ನೋಡ್ತಾ ಇರ್ತಾರೆ, ಇಲ್ಲಿ ಕಿತ್ತಾಟ, ಇಲ್ಲಿ ರಸ್ತೆ ಆ ಒಂದು ಹೊಡಿರಿ ಅಂತ ಇವ್ರು, ಇವ್ರದ್ದು ಹೊಡಿರಿ ಅಂತ ಅವ್ರು ಫೈನಲಿ ಆ ಒಂದು 50 ಅಡಿ ರಸ್ತೆ ಮಾಡಕ್ಕೆ ತೊಂದರೆ ಆಗೋದ್ರಿಂದ ಯಾರಿಗೆ ರವಿಕುಮಾರ್ ಗಣಗಕ್ಕೆ ಹೋಗ್ಬೇಕಾದ್ರೆ 40 ರೋಡ್ ಅವೆ. ನಾನು ನಿಮಗೋಸ್ಕರ ಮಾಡಿರೋದು. ಹಲ್ಲೆಗೆರೆ ಬಂದ್ರೆ ಬಸರಾಳು, ಬಸರಾಳ್ ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು, ನಮ್ಮ ಮಗ ನೀವು ಅಂತೀರ. ಅಂತವ್ ಕೆಲಸ ಮಾಡಿಸ್ಕೊಳಕ್ಕೆ ನನಗಂತೂ ನೀವು ಸಹಾಯ ಮಾಡಿಲ್ಲ. ನನ್ನ ಎಲೆಕ್ಷನ್ ಅಲ್ಲೂ ಆಪೋಸಿಟ್ ಲೀಡು, MP election ಅಲ್ಲೂ ಆಪೋಸಿಟ್ ಲೀಡು. ಇದು ನಾನು ಬೇರೆ ಕಡೆ ಎಲ್ಲ ನೋಡಿದ್ದೀನಿ, ಅವ್ರ ಮಗ ಅಂದ್ರೆ 10,000 5,000 ಅವ್ರ ಹೋಬಳಿಗಳಲ್ಲಿ ಲೀಡ್ ಇರ್ತದೆ. ನೀವಂದ್ರೆ ಇಲ್ಲಿರೋರು ಅಂತಲ್ಲ, ಇಲ್ಲಿ ಜನ ನಮ್ಮ ಎಲೆಕ್ಷನ್ ಅಲ್ಲೂ ತೊಂದರೆನೆ ಮಾಡಿರೋದು, MP election ಅಲ್ಲೂ ತೊಂದರೆ ಮಾಡಿರೋದು. ಆದ್ರೆ ನಾನು ಗೆದ್ದ ಮೇಲೆ 100 ಕೋಟಿಗೂ ಅಧಿಕ ಬಸರಾಳಿಗೆ ಹಾಕಿದ್ದೀನಿ. ಇತಿಹಾಸದಲ್ಲಿ ನಿಮ್ಮ ಲೈಫಲ್ಲಿ ನೀವು ಬದುಕಿರೋವರೆಗೂ ಇನ್ನೊಂದ್ಸರಿ ಈ ಇಂತಹ ಗೋಲ್ಡನ್ ಆಪರ್ಚುನಿಟಿ ಬಸರಾಳ್ಗೆ ಬರಲ್ಲ. ನನಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ಪ್ರೀತಿ ನಿಮಗೂ ಇರ್ಬೇಕು. ಇರ್ಬೇಕಾದ್ರೆ ರಸ್ತೆ ಮಾಡ್ಬೇಕಾದ್ರೆ ಮತ್ತೊಂದು ಮಾಡ್ಬೇಕಾದ್ರೆ ನೀವು 30 ಅಡಿ ಹೋಗ್ಬಿಟ್ಟಿದ ತಕ್ಷಣ 35,000 ಕೋಟಿ ಯಾರು ದುಡಿಯಕ್ ಆಗಲ್ಲ. ಆ ರಸ್ತೆ ಆದ್ರೆ ನಿಮ್ಗೆ ಒಳ್ಳೆ ಚೆನ್ನಾಗಿ ರಸ್ತೆ ಆಯ್ತದೆ, ಜನ ಬರ್ತಾರೆ. ಇನ್ನೊಂದು 5-5 ನಿಮಿಷಕ್ಕೆ ಕಾರು, ಬಸ್, ಲಾರಿಗಳು ಓಡಾಡ್ಬೋದು. ಇಲ್ಲೂ ಅಷ್ಟೇ, ಇಲ್ಲಿಂದ ಅಲ್ಲಿ ಬಿಡ್ಬೇಕಾದ್ರೆ ಯಾರು ತೊಂದರೆ ಕೊಡ್ದಂಗೆ 80 ಅಡಿ ರಸ್ತೆ ಏನ್ ಮಾಡ್ಬೇಕು ಅಂತಿದ್ರಿ ಅಷ್ಟಿಗೆ ಗುತ್ತಿಗೆದಾರಗಳಿಗೆ ಸಪೋರ್ಟ್ ಮಾಡಿ ದೊಡ್ಡ ಡಬಲ್ ರೋಡ್ ಮಾಡಿದ್ರೆ ನಿಮ್ಮ ಜಮೀನ್ ರೇಟು ಚಿನ್ನದ ಬೆಲೆ ಬರುತ್ತೆ. ಇದನ್ನ ನೀವು ಸೂಕ್ಷ್ಮವಾಗಿ ಹೇಳ್ತಾ ಇದೀನಿ, ತಲೆಯಲ್ಲಿ ಇಟ್ಕೊಳ್ಳಿ. ಅದ್ರ ಬಿಟ್ಟು 10 ಅಡಿ ನಂದು ಬಿಡಲ್ಲ, ನಂದು 5 ಅಡಿ ಬಿಡಲ್ಲ, ನಂದು 2 ಅಡಿ ಬಿಡಲ್ಲ ಅಂತ ಈ ಕವಚೆ ತರ ರೋಡ್ ಮಾಡಿದ್ರೆ ಪಾಪ ಅವ್ರೇನೋ ಮಾಡೋರು, ಯಾರೋ ಇಲ್ಲಿಂದ ಅಕ್ಕಪಕ್ಕದೂರವ್ರು ಬರ್ತಾರೆ, ಗಂಟೆ ಡನ್ ಡನ್ ಅಂತ ಹೊಡ್ಕೋತಾರೆ, ಹೋಗ್ಬೇಕಾಗತ್ತೆ. ವಿದೇಶಿಗರು ಬರ್ಬೇಕಾದ್ರೆ ಒಳ್ಳೆ ಉತ್ತಮವಾದ ರೋಡ್ ಇರಬೇಕು, ಸಂಪರ್ಕ ಜಾಗ ಇರಬೇಕು, ಅದಕ್ಕೆ ಮಾಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಅದೇ ರೀತಿ ಇನ್ನ 15 ಕೋಟಿ ರೂಪಾಯಿ ಹಾಕಿದ್ದೀನಿ SI ಕೋಡಳಿಯಿಂದ ತಂಗ್ಳಗೆರೆವರೆಗೂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.